ಮದ್ದೂರು ತಾಲೂಕು ಕಾರ್ಕಳ್ಳಿ ಗೇಟ್ ಬಳಿ ರೋಟರಿ ಭಾರತೀನಗರ ಸೆಂಟ್ರಲ್ನ ನೂತನ ಕಟ್ಟಡ ನಿರ್ಮಾಣಕ್ಕೆ ಭೂಮಿ ಪೂಜೆ ಕಾರ್ಯಕ್ರಮ ಜರುಗಿತು. ಶ್ರೀ ಚಾಮುಂಡೇಶ್ವರಿ ಸಕ್ಕರೆ ಕಾರ್ಖಾನೆ ವ್ಯವಸ್ಥಾಪಕ ನಿರ್ದೇಶಕ ಎಂ ಶ್ರೀನಿವಾಸನ್ ಅವರು ಮಾತನಾಡಿ, ಈ ರೋಟರಿ ಸೇವಾ ಸಂಸ್ಥೆಗೆ ಕಳೆದ ಮೂವತ್ತೈದು ವರ್ಷಗಳಿಂದಲೂ ನಮ್ಮ ಚಾಮುಂಡೇಶ್ವರಿ ಸಕ್ಕರೆ ಕಾರ್ಖಾನೆ ಬೆಂಬಲ ನೀಡುತ್ತಾ ಬಂದಿದ್ದೇವೆ. ಮುಂದಿನ ದಿನಗಳಲ್ಲೂ ಸಹ ಬೆಂಬಲ ನೀಡುತ್ತೇವೆಂದು ತಿಳಿಸಿದರು. ನಂತರ ಶಾಸಕ ಕೆಎಂ ಉದಯ್ ಅವರು ಮಾತನಾಡಿ, ರೋಟರಿ ಸಂಸ್ಥೆ ವಿಶೇಷವಾದ ವಿಶಿಷ್ಟವಾದ ಸಂಸ್ಥೆಯಾಗಿದ್ದು, ರೋಟರಿ ಹಾಗೂ ಲಯನ್ಸ್ ಸಂಸ್ಥೆಗಳು ನಗರ ಪ್ರದೇಶಗಳಲ್ಲಿ ಮಾತ್ರ ನಾವು ನೋಡುತ್ತಿದ್ದೆವು. ಗ್ರಾಮೀಣ ಪ್ರದೇಶದಲ್ಲೂ ಕೂಡ ಇದು ನೆಲೆಯೂರಿರುವುದು ಬಹಳ ಸಂತಸ ತಂದಿದೆ ಎಂದರು. ಹಾಗೆಯೇ ಕೆಂಗೇರಿ ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನ ಮಠದ ನಿಶ್ಚಲಾನಂದನಾಥ ಸ್ವಾಮೀಜಿಯವರು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಮಾತನಾಡಿ, ರೋಟರಿ ಸಂಸ್ಥೆ ಒಂದು ಸೇವಾ ಸಂಸ್ಥೆಯಾಗಿದೆ. ಬೆಂಗಳೂರು ನಗರ ಪ್ರದೇಶಗಳಲ್ಲಿ ಈ ರೋಟರಿ ಸಂಸ್ಥೆ ದೊಡ್ಡದಾಗಿ ಬೆಳೆದಿದೆ. ಇನ್ನು ಗ್ರಾಮಾಂತರ ಪ್ರದೇಶದಲ್ಲೂ ಇಂತಹ ಒಂದು ಸೇವಾ ಸಂಸ್ಥೆ ಇರುವುದು ಎಲ್ಲರೂ ಮೆಚ್ಚಲೇಬೇಕಾದದ್ದು ಎಂದರು. ಈ ಸಂದರ್ಭದಲ್ಲಿ ನಿಶ್ಚಲಾನಂದನಾಥ ಸ್ವಾಮೀಜಿ, ಎಂ ಶ್ರೀನಿವಾಸನ್, ಕೆಎಂ ಉದಯ್ ಅವರನ್ನು ಶುಕ್ರವಾರ ಮಧ್ಯಾಹ್ನ ಮೂರು ಗಂಟೆಯಲ್ಲಿ ಅಭಿನಂದಿಸಿ ಗೌರವಿಸಿದರು. ಈ ವೇಳೆ ರೋಟರಿ ಅಂತಾರಾಜ್ಯ ಜಿಲ್ಲಾ ಪಾಲಕ ಎನ್ಎಸ್ ಮಹಾದೇವ್ ಪ್ರಸಾದ್, ಜಿಲ್ಲಾ ಪಾಲಕ ಸತೀಶ್ ಮಾಧವನ್, ಶ್ರೀ ಚಾಮುಂಡೇಶ್ವರಿ ಸಕ್ಕರೆ ಕಾರ್ಖಾನೆ ಉಪಾಧ್ಯಕ್ಷ ಆರ್ ಮಣಿ, ಮನ್ಮುಲ್ ನಿರ್ದೇಶಕ ಎಂಕೆ ಹರೀಶ್ ಬಾಬು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಚಲವರಾಜು, ಎಎಸ್ ರಾಜೀವ್, ರೋಟರಿ ಅಧ್ಯಕ್ಷ ಎಸ್ಕೆ ಶಶಿಕುಮಾರ್, ಕಾರ್ಯದರ್ಶಿ ಎಚ್ ಮರಿಸ್ವಾಮಿ, ರೋಟರಿ ಭಾರತೀನಗರ ಸೆಂಟ್ರಲ್ನ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷ ಕೆ ಕುಮಾರರಾಜು, ಕಾರ್ಯದರ್ಶಿ ಎಂಆರ್ ಮಧುಸೂದನ್ ಸೇರಿದಂತೆ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
Nearly about thirty forty years. I think Rotary ಶುರು ಮಾಡಿ ಒಂದು ನಲ್ವತ್ತು ವರ್ಷ ಆಯಿತು. Thirty five years thirty five years ಆದಮೇಲೆ ಒಂದು ಒಳ್ಳೆಯ ಒಂದು ನ್ಯೂ ಬಿಲ್ಡಿಂಗ್ ಹೋಗ್ತಾ ಇದ್ದಾರೆ. Wish you all the best and wish the Rotary members continued service to the society, and Chamundeshwari Sugars ನಾವು ಯಾವಾಗಲೂ ಸಪೋರ್ಟ್ ಮಾಡ್ತೀವಿ ಒಳ್ಳೆ ಕಾರ್ಯಕ್ಕೆ ನಿಂತ್ಕೊಳ್ಳಿ.
ಹಲವಾರು ಸಂಸ್ಥೆಗಳು ಸಮಾಜಮುಖಿ ಕೆಲಸವನ್ನು ಮಾಡ್ತವೆ. ಅದರಲ್ಲಿ ಈ ರೋಟರಿ ಸಂಸ್ಥೆ ಒಂದು ವಿಶೇಷವಾದ, ವಿಶಿಷ್ಟವಾದ ಒಂದು ಸಂಸ್ಥೆ. ಏನು ಗ್ರಾಮೀಣ ಪ್ರದೇಶದಲ್ಲಿ ನಾವು ಹಿಂದೆಲ್ಲ ಕೇಳ್ತಾ ಇದ್ದಿದ್ದು, ದೊಡ್ಡ ದೊಡ್ಡ ಪಟ್ಟಣಗಳಲ್ಲಿ ರೋಟರಿ ಸಂಸ್ಥೆಗಳು, ಲಯನ್ಸ್ ಸಂಸ್ಥೆಗಳು ಈ ಥರ ನಡೀತಾ ಇರುವಂಥದ್ದು. ಈಗ ನಮ್ಮ ಗ್ರಾಮೀಣ ಪ್ರದೇಶದಲ್ಲೂ ಕೂಡ ಅದು ಆವರಿಸ್ಕೊಂಡು ನಮ್ಮ ಗ್ರಾಮೀಣ ಪ್ರದೇಶದ ಜನತೆಯನ್ನು ಕೂಡ ಅದರ ಭಾಗವಾಗಿ ಇವತ್ತು.